ಪರೋಟ ಮಾಡೋದು ತಿನ್ನೋದು ಎಲ್ಲರಿಗೂ ಇಷ್ಟ ಇರ್ತದ್ರಿ. ಆದ್ರೆ ಪ್ರಾಬ್ಲಮ್ ಎಲ್ಲಿ ಬರ್ತದಂತಂದ್ರೆ ಸ್ಟಫ್ ಮಾಡೋದ್ರಾಗ ರೀ, ಖರೆ ಅಲ್ಲೇನ್ರಿ? ಹಾಗಾದ್ರೆ ಸ್ಟಫ್ ಮಾಡಲ್ದೇನೆ ಯಾವುದೇ ಪರೋಟ ಸರಳಾಗಿ ಹೆಂಗೆ ಮಾಡ್ಬೇಕಂತ ಇವತ್ತಿನ ವಿಡಿಯೋದಾಗ ತೋರಿಸ್ತೀನಂತ ಬರ್ರಿ. ನಾ ಇವತ್ತೇನು ಮಾಡತ್ತೀನಿ ರೀ, ಉಳ್ಳಾಗಡ್ಡಿ ಪರೋಟ ಮಾಡಿ ತೋರಿಸ್ಲತ್ತೀನಿ ರೀ. ನಾ ಹಿಂಗೆ ಉದ್ದುದ್ದ ಹೋಳಿ ಇಟ್ಕೊಂಡೀನಿ ರೀ. ನಿಮ್ಗೆ ಹೆಂಗೆ ಬೇಕೋ ಹಂಗೆ ಉಳ್ಳಾಗಡ್ಡಿ ಹೋಳಿ ಇಡ್ಬೋದು, ನಡೀತದಂತ. ಈಗ ನೋಡ್ರಿ, ಇದ್ರಾಗ ಏನು ಮಾಡ್ತೀನಿ ರೀ ಅಂದ್ರೆ ತುರಿದಿದ್ದು ಶುಂಠಿ ಸೇರಿಸ್ಲತ್ತೀನಿ ರೀ. ನಿಮಗೆ ಬೆಳ್ಳುಳ್ಳಿ ಇಷ್ಟ ಆದರೆ ಬೆಳ್ಳುಳ್ಳಿನೂ ಹಾಕೋಬೋದು. ಹಾಗೆ ಇಲ್ಲಿ ಹಸಿ ಮೆಣಸಿನ್ಕಾಯಿ ಖಾರ ಮತ್ತು ಸ್ವಲ್ಪ ಇಲ್ಲಿ ಕಸೂರಿ ಮೆಥಿನೂ ಸೇರಿಸೀನಿ ರೀ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಲತ್ತೀನಿ ರೀ ಮತ್ತು ಪುಡಿ ಖಾರ ಸೇರಿಸೀನಿ ರೀ. ಹಸಿ ಮೆಣಸಿನ್ಕಾಯಿ ಹಾಕಿದೆವು, ನೋಡಿಕೊಂಡು ಹಾಕೋಬೇಕಾಗ್ತದೆ. ಸ್ವಲ್ಪ ಇಲ್ಲಿ ಆಮ್ಚೂರು ಪುಡಿ ಮತ್ತು ಚಾಟ್ ಮಸಾಲೆನೂ ಸೇರಿಸ್ಬಿಡ್ತೀನಂತ್ರಿ. ಹಾಗೆ ಇಲ್ಲಿ ಗರಂ ಮಸಾಲೆನೂ ಹಾಕ್ಬಿಡ್ತೀನಿ ರೀ. ಕರಿಬೇವು ಸಣ್ಣ ಹೋಳಿ ಸೇರ್ಸೀನಿ ರೀ ಮತ್ತು ಕೊತ್ತಂಬರಿನೂ ಈಗಿದ್ರಾಗ ಹಾಕ್ಬಿಡ್ತೀನಂತ್ರಿ. ಕರಿಬೇವು ಹಾಗೆ ತಿನ್ನು ಅಂದ್ರೆ ಯಾರು ತಿನ್ನಲ್ಲಲ್ರಿ. ಹಿಂಗೆ ಸಣ್ಣ ಹೋಳು ಹಾಕ್ತೇವಂದ್ರೆ ಪರೋಟದಾಗ ಗೊತ್ತೂ ಆಗಲ್ರಿ ತಿನ್ಬೇಕಾದ್ರೆ. ಒಂದು ಎರಡು ಚಮಚ ಇಲ್ಲಿ ಕಡ್ಲಿ ಹಿಟ್ಟು ಸೇರಿಸ್ಲತ್ತೀನಿ ರೀ. ಯಾಕಂದ್ರೆ ಉಳ್ಳಾಗಡ್ಡಿದಾಗ ನೀರಿನ ಅಂಶ ಜಾಸ್ತಿ ಇರ್ತದಲ್ರಿ, ಹಿಂಗಾಗಿ ನಾ ಇಲ್ಲಿ ಕಡ್ಲಿ ಹಿಟ್ಟು ಸೇರಿಸ್ಲತ್ತೀನಿ. ಈಗ ನೋಡ್ರಿ, ಎಲ್ಲ ಚಂದ ಮಿಕ್ಸ್ ಮಾಡ್ಕೋತೀನಂತ. ಈಗ ನೀವು ಇದೇ ಮೆಥಡ್ನಾಗ ಬೇಕಾದ್ರೆ ನೀವು ಗೋಬಿ ಪರೋಟ ಇರಲಿ, ಇಲ್ಲಾಂದ್ರೆ ಆಲೂ ಪರೋಟ ಇರಲಿ, ಮೂಲಂಗಿ ಪರೋಟ ಆಯಿತು, ಯಾವುದನ್ನು ಮಾಡ್ಕೋಬೋದ್ರಿ. ನಾ ಮುಂದೆ ತೋರಿಸ್ತೀನಂತ ನಾ ಹೆಂಗೆ ಮಾಡೀನಂತ ಸ್ಟಫ್ ಮಾಡಲ್ದೇನೆ. ನೋಡ್ರಿ, ಎಲ್ಲ ಚಂದ ಕಲಸಿ ಇಟ್ಬಿಡ್ತೀನಂತ್ರಿ. ಭಾಳ ಹೊತ್ನು ಇಡ್ಲಕ್ಕೆ ಹೋಗಬಾರ್ದು, ಇನ್ಸ್ಟಂಟಾಗಿ ಮಾಡ್ಕೊಂಡ್ರೆ ಚಲೋ ಇರ್ತದೆ. ಯಾಕಂದ್ರೆ ನಮ್ಮ ಉಳ್ಳಾಗಡ್ಡಿ ಇಲ್ಲಿ ನೀರು ಬಿಡ್ತದ್ರಿ. ಈಗ ಈ ಪರೋಟ ಮಾಡ್ಲಕ್ಕ ನಾ ಏನು ಮಾಡಿದ್ರಿ, ಮೊದಲೇ ಗೋಧಿ ಹಿಟ್ಟು ನಾದಿ ಇಟ್ಟಿದ್ರಿ. ಅಂದ್ರೆ ಗೋಧಿ ಹಿಟ್ಟಿನಾಗ ಏನು ಮಾಡೀನಿ, ಒಣ ಗೋಧಿ ಹಿಟ್ಟಿನಾಗ ಸ್ವಲ್ಪ ಉಪ್ಪು, ಎಣ್ಣೆ ಮತ್ತು ನೀರು ಹಾಕಿ ನಾರ್ಮಲ್ ಚಪಾತಿಗೆಲ್ಲ ಹೆಂಗೆ ಹಿಟ್ಟು ನಾದ್ಕೋತೇವಲ್ರಿ, ಅದೇ ಥರ ನಾದಿ ಇಟ್ಕೊಂಡಿನ್ರಿ. ಈಗ ಇದ್ರಾಗಿಂದು ಒಂದು ಉಳ್ಳಿ ತೊಗೋತೀನಿ, ಅಂದ್ರೆ ಒಂದು ದೊಡ್ಡದು ಉಳ್ಳಿನೇ ತೊಗೊಲತ್ತೀನಿ. ನಿಮ್ಗೆ ಯಾವ ಸೈಜ್ನಾಗ ಪರೋಟ ಮಾಡ್ಕೊಳ್ಳೋದದಲ್ಲ ಆ ಸೈಜ್ನಾಗ ಒಂದು ಉಳ್ಳಿ ತೊಗೋಬೇಕಾಗ್ತದ. ತೊಗೊಂಡು ಈಗ ಇದಕ್ಕೆ ಏನು ಮಾಡ್ಬೇಕ್ರಿ, ಒಣ ಹಿಟ್ಟು ಹಚ್ಬೇಕಲ್ರಿ. ಹಿಂಗಾಗಿ ಜೋಳದ ಹಿಟ್ಟರ ತಗೋರಿ, ಇಲ್ಲ ಗೋಧಿ ಹಿಟ್ಟರ ತಗೋರಿ, ನಡೀತದ. ಅದ್ರಾಗ ಎದ್ದು ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಚಪಾತಿ ಲಾಟಿಸ್ಕೋತೀನಂತ್ರಿ. ಸ್ವಲ್ಪ ದೊಡ್ಡದೇ ಇಲ್ಲಿ ನಮಗೆ ಚಪಾತಿ ಬೇಕಾಗ್ತದೆ. ಭಾಳ ತೆಳ್ಳಗ್ನು ಏನು ಮಾಡೋದು ಬೇಕಾಗಲ್ರಿ, ಮೀಡಿಯಮ್ ಥಿಕ್ನೆಸ್ನಾಗ ಇದ್ದರೆ ಸಾಕು. ನೋಡ್ರಿ, ನಾ ಇಲ್ಲಿ ಇಷ್ಟು ದೊಡ್ಡದು ಚಪಾತಿ ಮಾಡ್ಕೊಂಡಿನಿ. ಈಗ ಇದ್ರ ಮೇಲೆ ನಾವು ಕಲಸಿಟ್ಟಿದ್ದು ಏನು ಉಳ್ಳಾಗಡ್ಡಿ ಮಸಾಲೆ ಅದಲ್ರಿ, ಅದು ಒಂದು ಎರಡು ಚಮಚ ಹಾಕ್ಬಿಡ್ತೀನಂತ್ರಿ. ನಿಮಗೆ ಜಾಸ್ತಿ ಇಷ್ಟ ಇದ್ದರೆ ಜಾಸ್ತಿನೂ ಹಾಕೋರಿ, ನಡೀತದ.
ಈಗ ನೋಡ್ರಿ, ಎಲ್ಲ ಕಡೆ ಈವನ್ ಆಗಿ ಸ್ಪ್ರೆಡ್ ಮಾಡಿನಲ್ರಿ. ಒಂದು ಚಾಕು ತೊಗೊಂಡು ಹಿಂಗೆ ಅರ್ಧಕ್ಕೆ ಕಟ್ ಮಾಡ್ತೀನಂತ್ರಿ. ನೋಡ್ರಿ, ಮತ್ತು ನಾ ಹೆಂಗೆ ಇಲ್ಲಿ ಮಡಚ್ಲತ್ತೀನಂತ ಈ ಥರ ಟ್ರಯಾಂಗಲ್ ಶೇಪು ಕೊಟ್ಕೋತಾ ಹೋಗ್ಬೇಕ್ರಿ. ಹಿಂಗೆ ಮಾಡೋದ್ರಲ್ಲಿಂದ ನಮಗೆ ಸ್ಟಫ್ ಮಾಡೋದು ಬೇಕೇ ಆಗಲ್ರಿ, ಮತ್ತು ಒಳಗಿನ ಸ್ಟಫಿಂಗ್ನು ಹೊರಗೆ ಬರಲ್ದು. ಈಗ ಮ್ಯಾಲಿಂದು ನಿಮಗೆ ಇಷ್ಟ ಇತ್ತಂದ್ರೆ ಸ್ವಲ್ಪ ಇಲ್ಲಿ ಎಳ್ಳು ಹಚ್ಬೇಕ್ರಿ. ಕರಿ ಎಳ್ಳರ ಹಚ್ಚ್ರಿ, ಇಲ್ಲ ಬಿಳಿ ಎಳ್ಳರ ಹಚ್ಚ್ರಿ ನಡೀತದ. ಮತ್ತು ಮ್ಯಾಲಿಂದ ಸ್ವಲ್ಪ ಕೊತ್ತಂಬರಿನೂ ಹಚ್ಬಿಡ್ತೀನಂತ. ಹಚ್ಚಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ತೀನಂತ್ರಿ. ಪ್ರೆಸ್ ಮಾಡಿ ಇದಕ್ಕೇನು ನಾವು ಗುಂಡಕ್ಕೆ ಮಾಡ್ಕೊಳ್ಳೋದೇನು ಬ್ಯಾಡ್ರಿ. ಈಗ ಟ್ರಯಾಂಗಲ್ ಶೇಪ್ ಅದ ಅಂದ್ರೆ ನಾವು ಟ್ರಯಾಂಗಲ್ನಾಗೆ ಅಂದ್ರೆ ಟ್ರಯಾಂಗಲ್ ಶೇಪ್ನಾಗೆ ನಾವು ಲಟ್ಟಿಸ್ಕೊತಾ ಹೋಗ್ಬೇಕಾಗ್ತದ್ರಿ. ಮತ್ತು ಭಾಳ ತೆಳ್ಳಗೂ ಮಾಡ್ಲಕ್ಕ ಹೋಗ್ಬಾರ್ದ್ರಿ, ಯಾಕಂದ್ರೆ ಸ್ಟಫಿಂಗು ಹೊರಗೆ ಬಂದುಬಿಡ್ತದೆ. ನೋಡ್ರಿ, ನಾ ಇಲ್ಲಿ ಶೇಪ್ ಕೊಟ್ಕೋತಾ ಹೋಗ್ಲತ್ತೀನಿ ರೀ. ಈವನ್ನಾಗಿ ಎಲ್ಲ ಕಡೆ ಲಾಟಿಸ್ಕೊತೀನಂತ್ರಿ. ನಮ್ಮದು ಪರೋಟ ಇಲ್ಲಿ ರೆಡಿ ಆಗ್ಯದ. ಹಾಗೆ ನಮ್ಮದು ಹಂಚನು ಚಲೋ ಬಿಸಿ ಆಗ್ಯದ. ಮೀಡಿಯಮ್ ಉರಿ ಇಟ್ಟೇನು ಮಾಡ್ತೀನಿ ರೀ, ಈ ಪರೋಟಾಗ ಹಂಚಿನ ಮೇಲೆ ಹಾಕ್ಬಿಡ್ತೀನಂತ್ರಿ. ಹಾಕಿ ಇದಕ್ಕೆ ಪಲ್ಟಾಸ್ಕೊತಾ ಪಲ್ಟಾಸ್ಕೊತಾ ಬೇಯಿಸ್ತೀನಂತ. ಎರಡು ಮಗ್ಗಲ ನೀವು ತುಪ್ಪರ ಹಚ್ಚ್ರಿ, ಬೆಣ್ಣೀರ ಹಚ್ಚ್ರಿ, ಇಲ್ಲ ಎಣ್ಣೀರ ಹಚ್ಚ್ರಿ ನಡೀತದ. ನಾ ಇಲ್ಲಿ ತುಪ್ಪ ಹಚ್ಲತ್ತೀನಿ ರೀ, ಮಸ್ತ್ ಟೇಸ್ಟ್ ಬರ್ತದೆ ಅದರ್ಲಿಂದ. ಸ್ವಲ್ಪ ಜಾಸ್ತಿನೇ ಹಚ್ಚಿರ ಇನ್ನು ಟೇಸ್ಟ್ ಜಾಸ್ತಿನೇ ಬರ್ತದಂತ ಸ್ವಲ್ಪ ಜಾಸ್ತಿನೇ ಹಚ್ಲತ್ತೀನಿ ರೀ. ನೋಡ್ರಿ, ಎರಡು ಮಗ್ಗಲ ಹಿಂಗೆ ಬಣ್ಣ ಬರತನ ಬೇಯಿಸ್ತಾರ ಆಯ್ತು ರೀ. ನಮ್ಮದು ಉಳ್ಳಗಡ್ಡಿ ಪರೋಟ ಇಲ್ಲಿ ರೆಡಿ ಆಗಿಬಿಡ್ತದ್ರಿ. ಹಾಗಾದ್ರೆ ನೋಡಿರಲ್ರಿ, ನೀವು ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.